ಮೈಕ್ರೋ ಫೈನಾನ್ಸ್ ಪಡೆದಂತಹ ಕುಟುಂಬವೇ ನಾಶವಾಗಿ ಹೋಗಿದೆ. ತಾಯಿ ಆತ್ಮಹತ್ಯೆ ಮಾಡಿಕೊಂಡಿದ್ದಕ್ಕೆ ಮಗನೂ ಕೂಡ ಮನನೊಂದು ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಮಂಡ್ಯದ ಮಳವಳ್ಳಿಯ ಕೊನ್ನಾಪುರದಲ್ಲಿ ನಡೆದಿದೆ. ಸಾಲದಿಂದ ತಾಯಿ ಮಗ ಇಬ್ಬರೂ ಕೂಡ ದುರಂತವಾಗಿ ಮೃತಪಟ್ಟಿದ್ದಾರೆ. ತಾಯಿ ಆತ್ಮಹತ್ಯೆಯ ಸುದ್ದಿ ತಿಳಿದು ಮಗ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಇನ್ನು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಪ್ರೇಮ ಎಂಬುವರು ನಿದ್ದೆ ಮಾತ್ರೆಯನ್ನ ಸೇವಿಸಿರ್ತಾರೆ. ಇನ್ನು ಚಿಕಿತ್ಸೆ ಫಲಕಾರಿಯಾಗದೆ ಅವರು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದರು. ಹೀಗಾಗಿ ತಾಯಿಯನ್ನ ತುಂಬಾ ಪ್ರೀತಿಸ್ತಾ ಇದ್ದಂತಹ ಮಗ ತಾಯಿಯ ಒಂದು ಸಾವೇನಿದೆ ಅದನ್ನ ತಡೆದುಕೊಳ್ಳಲಾಗದೆ ರಂಜಿತ್ ಎಂಬಾತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹಲಗೂರು ಕೆರೆಯಲ್ಲಿ ಈ ಪ್ರೇಮ ಅವರ ಪುತ್ರ ಏನಿದ್ದಾನೆ ರಂಜಿತ್, ಆತನ ಶವ ಪತ್ತೆಯಾಗಿದೆ. ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ ಕುಟುಂಬಸ್ಥರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಾಯಿ ಮಗನ ಸಾವಿಗೆ ಮೈಕ್ರೋ ಫೈನಾನ್ಸ್ ಟಾರ್ಚರ್ ಕಾರಣ ಅನ್ನೋ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ರಾಜ್ಯಾದ್ಯಂತ ಇಂತಹ ಪ್ರಕರಣಗಳು ಪದೇ ಪದೇ ಬೆಳಕಿಗೆ ಬರ್ತಾ ಇದೆ. ಯಾಕಂತಂದ್ರೆ ಅತಿ ಹೆಚ್ಚಾಗಿರುವಂತಹ ಬಡ್ಡಿ ಆಗಿರಬಹುದು, ಪದೇ ಪದೇ ಮನೆ ಬಳಿ ಬಂದು ಟಾರ್ಚರ್ ಕೊಡುವಂಥದ್ದಾಗಿರಬಹುದು, ಅಸಲಿಗಿಂತ ಬಡ್ಡಿಯನ್ನೇ ಜಾಸ್ತಿ ಕಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ದುಡಿಮೆ ಕೂಡ ಸರಿಯಾಗಿರೋದಿಲ್ಲ. ಬಡ ರೈತರಾಗಿರಬಹುದು, ಬಡ ಜನರಾಗಿರಬಹುದು, ನಿಜವಾಗಲೂ ಕೂಡ ಅವರ ಜೀವನ ಸಾಗಿಸೋದಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಇಂತಹ ಬಡ ಕುಟುಂಬಗಳನ್ನು, ರೈತರನ್ನ ಹುರಿದು ಮುಕ್ತಾ ಇರುವಂತಹ ಈ ಮೈಕ್ರೋ ಫೈನಾನ್ಸ್ಗಳೇನೇನಿದೆ, ಅಲ್ಲಿರುವಂತಹ ಸಿಬ್ಬಂದಿಗಳೇನೇನಿದ್ದಾರೆ, ಅವರ ವಿರುದ್ಧವಾಗಿ ಕ್ರಮ ಆಗಬೇಕಾಗಿದೆ. ಹೀಗಾಗಿ ಕುಟುಂಬಸ್ಥರು ಕೂಡ ತೀವ್ರ ಆಕ್ರೋಶ, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮಂಡ್ಯದ ಮಳವಳ್ಳಿಯ ಕೊನ್ನಾಪುರದಲ್ಲಿ ಒಂದು ದುರಂತ ನಡೆದಿದೆ ನೋಡಿ. ತಾಯಿ ಈ ಒಂದು ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಬೇಸತ್ತು ನಿದ್ರೆ ಮಾತ್ರೆಯನ್ನು ತೆಗೆದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿರ್ತಾರೆ, ಆಸ್ಪತ್ರೆಗೆ ದಾಖಲಾಗ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿರುವಂಥದ್ದು. ಈ ಹಿನ್ನೆಲೆ ಮಗನೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಕೊನ್ನಾಪುರ ಗ್ರಾಮದಲ್ಲಿ ವಾಸವಾಗಿದ್ದರು. ಅವರು ಈ ಮೈಕ್ರೋ ಫೈನಾನ್ಸು ಮತ್ತು ಉಜ್ಜೀವನ್ನಲ್ಲೆಲ್ಲ ಸಾಲ ತಗೊಂಡಿದ್ರು. ಹಾಗಾಗಿ ಆ ಸಾಲದ ಇದರಿಂದ ಈ ಕಾಳುಗಳಿಗಾಗ್ತಕ್ಕಂಥ ಕ್ರಿಮಿ ನಾಶಕದ ಇದು ಟ್ಯಾಬ್ಲೆಟ್ನ ತಿಂದು ಸಾವಾಯಿತು. ಅದನ್ನು ಕೇಳಿ ಮಗ ರಂಜಿತ್ ಅಂತ ಹೇಳ್ಬಿಟ್ಟು 31 ವರ್ಷದ ಹುಡುಗ, ಮದುವೆ ಆಗಿರಲಿಲ್ಲ ಇನ್ನೂ. ಆತ ಕೂಡ ಅವ್ರ ಅಮ್ಮನ ಸಾವು ಕೇಳ್ಕೊಂಡು ಸೂಸೈಡ್ ಇದಕ್ಕೆ ಕೆರೆಗೆ ಬಿದ್ದು ಸೂಸೈಡ್ ಮಾಡ್ಕೊಬಿಟ್ಟವನೇ. ಅಲ್ಗೂರು ಕೆರೆ ದಪ್ಪನಿಗೆ ಬಂದಿರಲಿಲ್ಲ ಅವತ್ತು.
ಹಾಂ, ಹುಡ್ಕಾಡಿದ್ರೆ.
ತುಂಬ ಹುಡ್ಕಾಡ್ದು 2 ಗಂಟೆ 3 ಗಂಟೆ ರಾತ್ರಿವರೆಗೂ ಹುಡ್ಕಾಡ್ದು. ಮತ್ತು ಮಾರನೆಗೆ ದಫನ್ ಮಾಡುವಂಥ ಟೈಮ್ನಲ್ಲೂ ಕೂಡ ಅವ್ರನ್ನ ಎಲ್ಲ ಕಡೆ ಸುತ್ತಿಸ್ತು, ಸಿಗಲಿಲ್ಲ. ಕೊನೆಲೆ ಈ ಖಾಸಗಿ ಫೈನಾನ್ಸ್ಗಳು, ಮೈಕ್ರೋ ಫೈನಾನ್ಸ್ ಇಂದ ಅವ್ರ ಮನೆಯೇ ಹಾಳಾಗೋಯ್ತು. ಇವತ್ತು ದಯವಿಟ್ಟು ಮೈಕ್ರೋ ಫೈನಾನ್ಸು ಮತ್ತು ಖಾಸಗಿ ಫೈನಾನ್ಸ್ ಸಂಸ್ಥೆಗಳ ಮೇಲೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತ ನಾನು ಕೇಳ್ಕೊತೀನಿ. ಒಂದು ವಾರದ ಹಿಂದೆ ನಮ್ಮ ಅತ್ತೆಯವರು ಪ್ರೇಮ ಅಂತ ಹೇಳ್ಬಿಟ್ಟು ಮಳವಳ್ಳಿ ತಾಲೂಕು ಅಲ್ಗೂರು ಹೋಬಳಿ ಪನ್ನಾಪುರ ಗ್ರಾಮದಲ್ಲಿ ವಾಸವಾಗಿದ್ದರು. ಅವರು ಈ ಮೈಕ್ರೋ ಫೈನಾನ್ಸು ಮತ್ತು ಉಜ್ಜೀವನ್ ಮೇಲೆಲ್ಲ ಸಾಲ ತಗೊಂಡಿದ್ರು. ಹಾಗಾಗಿ ಆ ಸಾಲದ ಇದರಿಂದ ಈ ಕಾಳುಗಳಿಗಾಗ್ತಕ್ಕಂಥ ಕ್ರಿಮಿ ನಾಶಕದ ಇದು ಟ್ಯಾಬ್ಲೆಟ್ನ ತಿಂದು ಸಾವಾಯಿತು. ಅದನ್ನು ಕೇಳಿ ಮಗ ರಂಜಿತ್ ಅಂತ ಹೇಳ್ಬಿಟ್ಟು 31 ವರ್ಷದ ಹುಡುಗ, ಮದುವೆ ಆಗಿರಲಿಲ್ಲ ಇನ್ನೂ, ಆತ ಕೂಡ.
ಹೆಂಗವ ಚಿಕ್ಕಣ್ಣಪ್ಪನ ಮನೆ ಮುಳುಗೋಯ್ತೆ, ಮುಳುಗೋಯ್ತೆ ಚಿಕ್ಕಣ್ಣಪ್ಪನ ಮನೆ, ಮುಳುಗೋಯ್ತೆ, ಮುಳುಗೋಯ್ತೆ ಚಿಕ್ಕಣ್ಣಪ್ಪನ ಮನೆ.
ಅಯ್ಯೋ, ಮುಂದಕ್ಕೆ ಚೆನ್ನಾಗಿರ್ತಾನೆ, ಚೆನ್ನಾಗಿ ನೋಡ್ಕವ ಅವನ್ನ. ಅವನಿಗೆ ಚೆನ್ನಾಗಿ ನೋಡ್ಕೊಂಡು ಕುಡಿಯೋದು ಬಿಡಿಸಿ ಅವ್ನ ಮದುವೆ ಮಾಡಬೇಕು. ಅವ್ನ ಹೆಂಡತಿ ಜೊತೆ ಒಂದು ಅಷ್ಟು ಚೆನ್ನಾಗಿರ್ಬೇಕು ಅವನು. ಹೆಂಗಾರ ಮಾಡಿ ಅವನ್ನ ರಿಯಾಬ್ ಸೆಂಟ್ರಿಗೆ ಸೇರಿಸ್ಬೇಕು. ಅವನ್ನ ಕುಡಿಯೋದು ಬಿಡಿಸ್ಬೇಕು, ಅವ್ನು ಒಳ್ಳೆ ಮನ್ಸನ್ ಮಾಡಬೇಕು. ಅವ್ನಿಗೆ ಯಾವಾಗಾರ ನಮ್ಮಮ್ಮ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತೆಲ್ಲ ಯೋಚನೆ ಮಾಡ್ದೋ. ಇನ್ಮೇಲೆ ಅವ್ನಿಗೇನು ಅನ್ಬೇಡ್ದು, ಚೆನ್ನಾಗಿ ನೋಡ್ಕವ. ಅಮ್ಮನ ಸ್ಥಾನದಲ್ಲಿ ನಾವು ನಿಂತ್ಕೊಂಡು ನೋಡ್ಕವ ಅಂತ.
ಹೆಂಗವ ಚಿಕ್ಕಣ್ಣಪ್ಪನ ಮನೆ ಮುಳುಗೋಯ್ತೆ, ಮುಳುಗೋಯ್ತೆ ಚಿಕ್ಕಣ್ಣಪ್ಪನ ಮನೆ, ಮುಳುಗೋಯ್ತೆ, ಮುಳುಗೋಯ್ತೆ ಚಿಕ್ಕಣ್ಣಪ್ಪನ ಮನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.